10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಧ್ಯಾಯ 4, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಅದರಲ್ಲಿ ಬರುವ ಚಟುವಟಿಕೆ 4.11ನ್ನು ನಾನು ಮಾಡುತ್ತಿದ್ದೇನೆ. ಚಟುವಟಿಕೆಗೆ ಬೇಕಾಗಿರುವ ಸಾಮಗ್ರಿಗಳು: ಹಸವಿತ ನೀರು, ಒಂದು ಸ್ಟ್ಯಾಂಡು, ಎರಡು ಪ್ರಣಾಳಗಳು, ಸಾಬೂನಿನ ದ್ರಾವಣ, ಎರಡು ಸ್ಪ್ಯಾಚುಲಾ, ಒಂದು ಇಂಪಿಲ್ಲರ್, ಮೆಗ್ನೀಷಿಯಂ ಕ್ಲೋರೈಡ್ ಮತ್ತು ಕ್ಯಾಲ್ಸಿಯಂ ಕ್ಲೋರೈಡ್. ಮೊದಲು ಮ್ಯಾಗ್ನೀಷಿಯಂ ಕ್ಲೋರೈಡ್ ಮತ್ತು ಕ್ಯಾಲ್ಸಿಯಂ ಕ್ಲೋರೈಡನ್ನು ಉಪಯೋಗಿಸಿ ಗಡಸು ನೀರನ್ನು ತಯಾರಿಸಿಕೊಂಡಿದ್ದೇನೆ. ನಂತರ ಹಸವಿತ ನೀರನ್ನು 10 ml ಅಷ್ಟು ಹಾಕಿದ್ದೇನೆ. ಈಗ 2 ಹನಿಗಳಷ್ಟು ಸಾಬೂನಿನ ದ್ರಾವಣವನ್ನು ಎರಡು ಪ್ರಣಾಳಗಳಿಗೆ ಹಾಕಬೇಕು. ಹಾಕಿ ಎರಡು ಪ್ರಣಾಳಗಳನ್ನು ಕಲಕಬೇಕು. ಹಾಕಿದಾಗ ಎರಡು ಪ್ರಣಾಳಗಳನ್ನು ಗಮನಿಸಬೇಕು. ಹಸವಿತ ನೀರಿನಲ್ಲಿ ನೊರೆ ಉಂಟಾಗಿದೆ, ಗಡಸು ನೀರಿನಲ್ಲಿ ನೊರೆ ಉಂಟಾಗಿಲ್ಲ. ಇದರಿಂದ ನಾವು ತಿಳಿಯುವುದೇನೆಂದರೆ ಹಸವಿತ ನೀರು ನೊರೆಯನ್ನು ಉಂಟು ಮಾಡುತ್ತದೆ, ಗಡಸು ನೀರು ನೊರೆಯನ್ನು ಉಂಟು ಮಾಡುವುದಿಲ್ಲ. ಏಕೆಂದರೆ ಅದು ಜಲವಿಲೀನವಾಗುವ ಚರಕವನ್ನು ಉಂಟು ಮಾಡುತ್ತದೆ.